ರಾಜ್ಯ ಕಾಂಗ್ರೆಸ್ನಲ್ಲಿ ಬಹುದೊಡ್ಡ ಸಂದೇಶವನ್ನ ಹೈಕಮಾಂಡ್ಗೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅತ್ಯಂತ ಸ್ಪಷ್ಟವಾಗಿ ರವಾನಿಸಿದ್ದಾರೆ. ಅದು ಕೂಡ ನಂದಿ ಬೆಟ್ಟದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ನಡೀತಿದೆ. ಅದಕ್ಕೂ ಮುಂಚೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪೂರ್ಣಾವಧಿಗೆ ನಾನೇ ಮುಖ್ಯಮಂತ್ರಿ ಇರ್ತೀನಿ ಅನ್ನೋ ಮಾತನ್ನ ಹೇಳೋ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ಗೆ ಖಡಕ್ ಸಂದೇಶ ರವಾನಿಸಿದ್ದಾರೆ. 1936ರಲ್ಲಿ ಮಹಾತ್ಮ ಗಾಂಧಿಯವರು ಇದೇ ನಂದಿ ಬೆಟ್ಟದಲ್ಲಿ ತಂಗಿದ್ರು. ಸುಮಾರು 90 ವರ್ಷಗಳ ಬಳಿಕ ಕಾಂಗ್ರೆಸ್ ಇದೇ ಜಾಗದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆಯನ್ನ ಮಾಡ್ತಾ ಇದೆ. ಇದಕ್ಕೆ ಬಹುಮುಖ್ಯ ಕಾರಣವೂ ಇದೆ. ಅದೇನು ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಇಷ್ಟು ದಿನ KN Rajanna ಅವರು, ಸಿದ್ದರಾಮಯ್ಯ ಅವರ ಆಪ್ತ ಸಹಕಾರಿ ಸಚಿವ, ಕ್ರಾಂತಿ ಆಗತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಈ ಮೂಲಕ ಪ್ರವೋಕ್ ಮಾಡಿದ್ರ KN Rajanna ಅವರು. ಆ ಪ್ರವೋಕನ್ನ ಕೇಳಿಸ್ಕೊಂಡ್ಮೇಲೆ, ಆ ಹೇಳಿಕೆಯನ್ನ ಕೇಳಿಸ್ಕೊಂಡ್ಮೇಲೆ DK Shivakumar ಬಣದ ನಾಯಕರು ರಿಯಾಕ್ಟ್ ಮಾಡಿದ್ರು. ಏನಾಯ್ತು? ಇಕ್ಬಾಲ್ ಹುಸೇನ್ ಅವರು ನೇರವಾಗಿ ಹೇಳಿದ್ರು, ಸಿದ್ದರಾಮಯ್ಯ ಅವರು ಇಳಿತಾರೆ, ಆ ಜಾಗಕ್ಕೆ DK Shivakumar ಅವರು ಬಂದು ಕೂರ್ಬೇಕು, ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಾಗ ಈ ಹಾದಿ ಜಗಳ ಬೀದಿ ಜಗಳವನ್ನ ಬಗೆಹರಿಸಲಿಕ್ಕೆ ಕೇವಲ ಆ ಶಾಸಕರ ಅಭಿಪ್ರಾಯವನ್ನಷ್ಟೇ ಪಡ್ಕೊಂಡ್ರ, ಬದಲಾಗಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರವಾಗಿಯೂ ಕೂಡ ಪ್ರಶ್ನೆ ಕೇಳಿದ್ರ. ಇದೇ ವಿಚಾರ ಇದೀಗ ಸಿದ್ದರಾಮಯ್ಯ ಅವರ ಬಣದಲ್ಲಿ ಚರ್ಚೆ ಆಗ್ತಿತ್ತು. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅತ್ಯಂತ ಸ್ಪಷ್ಟವಾಗಿ ನಾನೇ 5 ವರ್ಷ ಇರ್ತೀನಿ ಅನ್ನೋ ಮಾತನ್ನ ಹೇಳಿದ ಮೇಲೆ ಅದು ಪಕ್ಕಾ ಆಗಿದೆ. ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಈ ನಡೆಯನ್ನ, ಈ ನುಡಿಯನ್ನ ಎಚ್ಚರಿಕೆಯಿಂದ ಪರಿಗಣಿಸುತ್ತೆ. ಯಾಕಂದ್ರೆ ಇದುವರೆಗೂ 2023ರ ರಾಜ್ಯ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಬಂದ ಮೇಲೆ ಮುಖ್ಯಮಂತ್ರಿ ನಾನೇ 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 DK Shivakumar ಅವರೇ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ರು. ಆದ್ರೆ ಸಿದ್ದರಾಮಯ್ಯ ಅವರು ತುಟಿಕ್ ಪಿಟಿಕ್ ಅನ್ಲಿಲ್ಲ, ಅಧಿಕೃತವಾಗಿ ಹೈಕಮಾಂಡ್ ಘೋಷಣೆ ಮಾಡೋ ತನಕ. ಆ ನಂತರದಲ್ಲೂ ಕೂಡ ಅಧಿಕಾರ ಹಂಚಿಕೆಯ ವಿಚಾರ ಆಗಿದೆ, ಚರ್ಚೆ ಆಗಿದೆ, ಒಪ್ಪಂದ ಆಗಿದೆ ಅನ್ನೋ ಮಾತನ್ನ DK Shivakumar ಅವರ ಬಣ ಇಲ್ಲಿ ತನಕ ಹೇಳ್ತಾ ಬಂದಿತ್ತು. ಆದ್ರೆ ಸಿದ್ದರಾಮಯ್ಯ ಅವರು 2.5 ವರ್ಷ, 3 ವರ್ಷ, 5 ವರ್ಷ ಏನನ್ನೂ ಹೇಳಿರ್ಲಿಲ್ಲ. ಇದೇ ಮೊದಲ ಸಲ 5 ವರ್ಷದವರೆಗೂ ನಾನೇ ಮುಖ್ಯಮಂತ್ರಿ ಇರ್ತೀನಿ ಅನ್ನೋ ಮಾತನ್ನ ಹೇಳೋ ಮೂಲಕ ಬಹುದೊಡ್ಡ ಸಂದೇಶವನ್ನ ರವಾನಿಸಿದ್ದಾರೆ. ಏನದು? ಅರಸು ಬಂಗಾರಪ್ಪ ಅವರ ಮಾಡೆಲ್ಗಳನ್ನ ಪರೋಕ್ಷವಾಗಿ ಹೈಕಮಾಂಡ್ಗೆ ರವಾನಿಸಿದ್ರ, ಎಚ್ಚರಿಕೆ ನೀಡಿದ್ರ. ಯಾಕೆ ನೋಡಿ, ಸಾರೆಕೊಪ್ಪ ಬಂಗಾರಪ್ಪ ಅವರು ಅತ್ಯಂತ ಹಿಂದುಳಿದ ಸಮುದಾಯದ ನಾಯಕರು, ಅಹಿಂದ ನಾಯಕರು ಅಂತ ಅನಿಸಿಕೊಂಡವರು, ಅಹಿಂದ ವರ್ಗದ ಚಾಂಪಿಯನ್ ಅನಿಸಿಕೊಂಡವರು. ಹಿಂದುಳಿದವನ, ಒಬ್ಬ ದಲಿತನ, ಒಬ್ಬ ಅಲ್ಪಸಂಖ್ಯಾತನ ಸಿಟ್ಟು ಸಿಡುವು ಹೇಗಿರುತ್ತೆ ಅನ್ನೋದು ಕಾಂಗ್ರೆಸ್ ಪಕ್ಷಕ್ಕೆ ಪದೇ ಪದೇ ತೋರಿಸಿಕೊಟ್ಟವರು ಸಾರೆಕೊಪ್ಪ ಬಂಗಾರಪ್ಪ. ಅವರು ಯಾವಾಗೆಲ್ಲ ಕಾಂಗ್ರೆಸ್ ವಿರುದ್ಧ ಕೋಪ ಮಾಡಿಕೊಂಡು ಹೊರಗೋದ್ರು, ಪಕ್ಷಾಂತರಿ ಎಲ್ಲವನ್ನೂ ಹೇಳ್ತಾರೆ. ಆ ಎಲ್ಲ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಸ್ಥಿತಿ ಅತ್ಯಂತ ಶೋಚನೀಯವಾಯಿತು ಈ ರಾಜ್ಯದಲ್ಲಿ. 140, 160 ಗೆಲ್ತಿದ್ದಂತಹ ಕಾಂಗ್ರೆಸ್ 34, 65, 82 ಸ್ಥಾನಗಳಿಗೆ ಬಂದಿಳಿಯುವಂತಾಯಿತು. ಅಷ್ಟೇ ಅಲ್ಲ, ಇದೇ ಬಂಗಾರಪ್ಪ ಅವರು ಬಿಜೆಪಿಗೆ ಹೋದ್ಮೇಲೆ ಬಿಜೆಪಿ ಸ್ಥಾನ 79ಕ್ಕೆ ಇರುತ್ತೆ. ಅಲ್ಲಿ ತನಕ 30, 40, 2 ಇದ್ದಂತಹ ಬಿಜೆಪಿ ನಂಬರ್. ಇನ್ನೂ ಒಂದು ವಿಚಾರ ಹೇಳ್ಬೇಕು ನಿಮ್ಗೆ. ಇದೇ ಸಿದ್ದರಾಮಯ್ಯ ಅವರು ಜಾತ್ಯತೀತ ಜನತಾದಳದಲ್ಲಿದ್ದಾಗ 58 ಸ್ಥಾನವನ್ನ JDS ಗೆದ್ದಿತ್ತು. ಅವರು ಬಿಟ್ಟು ಬಂದ ಮೇಲೆ 28 ಸ್ಥಾನಕ್ಕೆ ಇಳಿಯುತ್ತೆ. ಇದೆಲ್ಲವೂ ಕೂಡ ಮಾಸ್ ಲೀಡರ್ ಒಬ್ರು ಕೋಪ ಮಾಡ್ಕೊಂಡ್ರೆ ಅಥವಾ ಮಾಸ್ ಲೀಡರ್ ಒಬ್ಬರ ಆಕ್ರೋಶ ಒಂದು ಪಕ್ಷವನ್ನ, ಅದು ರಾಷ್ಟ್ರೀಯ ಪಕ್ಷ ಇರಲಿ ಯಾವುದೇ ಇರಲಿ, ಎಲ್ಲಿಗೆ ತಂದು ನಿಲ್ಲಿಸಬಹುದು ಅನ್ನೋದಕ್ಕೆ ಒಂದು ಎಚ್ಚರಿಕೆಯ ಸಂದೇಶ. ನೋಡಿ, ಬಂಗಾರಪ್ಪ ಅವರ ಮಾದರಿ, ಅರಸು ಅವರ ಮಾದರಿ ಹೇಗಿರುತ್ತೆ? ರಾಜ್ಯದಲ್ಲಿ ಮೊಟ್ಟ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ 1983ರಲ್ಲಿ ಬರೋದಕ್ಕೆ ಕಾರಣ ಸಾರೆಕೊಪ್ಪ ಬಂಗಾರಪ್ಪ ಮತ್ತು ದೇವರಾಜ ಅರಸು ಅವರು ಕಟ್ಟಿದಂತಹ ಕ್ರಾಂತಿ ರಂಗ. ಅವತ್ತು ಕಾಂಗ್ರೆಸ್ ಅನ್ನ 1983ರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ 82 ಸ್ಥಾನಕ್ಕೆ ಇಳಿಸುತ್ತೆ. ಅದಕ್ಕೂ ಮುಂಚೆ 100ರ ಗಡಿ ದಾಟಿಯೇ ಇರ್ತಿತ್ತು. 100 ಅಲ್ಲ, 113 ಅಲ್ಲ, 120, 140, 160 ಈ ನಂಬರ್ ಇದ್ದಂತಹ ಕಾಂಗ್ರೆಸ್ 83ರಲ್ಲಿ 82 ಸ್ಥಾನಕ್ಕೆ ಇಳಿಯುತ್ತೆ. ಅದು ಅಹಿಂದ ನಾಯಕರು ಕಾಂಗ್ರೆಸ್ ವಿರುದ್ಧ ಎದ್ದು ನಿಂತರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಸಂದೇಶ. 1985ರಲ್ಲಿ 65 ಸ್ಥಾನ ಕಾಂಗ್ರೆಸ್. 1994ರಲ್ಲಿ ಸಾರೆಕೊಪ್ಪ ಬಂಗಾರಪ್ಪ ಅವರು ಕಾಂಗ್ರೆಸ್ ಇಂದ ಕೋಪಗೊಂಡು ಹೊರಗಡೆ ಬಂದು ಕರ್ನಾಟಕ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದಾಗ ಮೊಟ್ಟ ಮೊದಲು ಒಬ್ರು ಪ್ರಾದೇಶಿಕ ಪಕ್ಷ ಕಟ್ಟಿ 10 ಸ್ಥಾನ ರಾಜ್ಯದಲ್ಲಿ ಗೆದ್ದಿದ್ದು ಅದು ಸಾರೆಕೊಪ್ಪ ಬಂಗಾರಪ್ಪ ಅವರು. ಅವತ್ತು ಕಾಂಗ್ರೆಸ್ ಸ್ಥಾನ ಕೇವಲ 34, 1994. ಆ ಕಾರಣಕ್ಕೋಸ್ಕರನೇ ಜನತಾ ದಳ ಸರಳ ಬಹುಮತ ಪಡ್ಕೊಂಡು ಸರ್ಕಾರ ರಚನೆ ಮಾಡುತ್ತೆ. ಕಾಂಗ್ರೆಸ್ಸೇತರ ಸರ್ಕಾರದ ಪ್ರಯೋಗ ಎರಡನೇ ಸಲ ಆಗಿದ್ದು 1994ರಲ್ಲಿ. 83, 85 back to back Ramakrishna Hegde ಅವರ ಸರ್ಕಾರನೇ ಬಂತು, ಅದು ಬೇರೆ ಪ್ರಶ್ನೆ. ಅನಂತರದಲ್ಲಿ ಬಿಜೆಪಿಗೆ ಹೋಗ್ತಾರೆ 2004ರಲ್ಲಿ. ಅವತ್ತು 65 ಸ್ಥಾನ ಕಾಂಗ್ರೆಸ್.
ಜೊತೆಲಿ ಒಬ್ಬ ಮಾಸ್ ಲೀಡರ್ ಒಂದು ಪಕ್ಷ ತೊರೆದು ಮತ್ತೊಂದು ಪಕ್ಷಕ್ಕೆ ಬಂದಾಗ ಅವರ ಸ್ಟ್ರೆಂತ್ ಏನು ಅನ್ನೋದನ್ನ ತೋರಿಸ್ತಾರೆ. ಹಾಗೆ ನೋಡಿದ್ರೆ ಸಾರೆಕೊಪ್ಪ ಬಂಗಾರಪ್ಪ ಅವರ ಜೊತೆಯಲ್ಲಿ 50ಕ್ಕೂ ಅಧಿಕ ಶಾಸಕರನ್ನ ಗೆಲ್ಲಿಸುವಂತಹ ತಾಕತ್ತಿತ್ತು. ನೀವು ಅದನ್ನ 83ರಲ್ಲಾದ್ರೂ ನೋಡಿ, 94ರಲ್ಲಾದ್ರೂ ನೋಡಿ, 2004ರಲ್ಲಾದ್ರೂ ನೋಡಿ. ಅದೇ ರೀತಿ ನೀವು ಇನ್ನೊಂದು ಗಮನಿಸಬೇಕು, 2008ರ ರಿಸಲ್ಟ್. 2004ರ ರಿಸಲ್ಟ್ ಅಲ್ಲಿ JDS 58 ಸ್ಥಾನ ಗೆದ್ದಿರುತ್ತೆ. 2008ರ ಎಲೆಕ್ಷನ್ನಲ್ಲಿ 28 ಸ್ಥಾನ, 30 ಸ್ಥಾನಗಳನ್ನು ಕಳ್ಕೊಳ್ಳುತ್ತೆ. ಕಾರಣ ಏನಿರಬಹುದು? ಸಿದ್ದರಾಮಯ್ಯ ಅವರು ಒಂದು ಕಾರಣ ಅಂತ ಸ್ಪಷ್ಟವಾಗಿ ಹೇಳಬಹುದು. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಹೈಕಮಾಂಡ್ ಯಾವುದೇ ದುಡುಕಿನ ನಿರ್ಧಾರ ಕೈಗೊಳ್ಳೋದಿಲ್ಲ. ಅಂತಹ ಧೈರ್ಯ, ಅಂತಹ ಸ್ಥೈರ್ಯ, ಅಂತಹ ಒಂದು ತಾಕತ್ತು ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಮುಂದಿಲ್ಲ. ಇದೇ ಕಾರಣಕ್ಕೋಸ್ಕರನೇ ಸಿದ್ದರಾಮಯ್ಯ ಅವರು ನೇರ ನೇರ ಸಂದೇಶ ಕೊಟ್ಟಿದ್ದಾರೆ, ಮುಂದಿನ 5 ವರ್ಷದ ತನಕ ನಾನೇ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಬದಲಾವಣೆಯ ಪ್ರಶ್ನೆ ಇಲ್ಲವೇ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಇಂಥದ್ದೊಂದು ಹೇಳಿಕೆ ಕೊಟ್ಟ ಮೇಲೂ ಕೂಡ ಒಂದು ಪಕ್ಷ, ರಾಷ್ಟ್ರೀಯ ಪಕ್ಷ ಈ ಹಿಂದೆ ಯಡಿಯೂರಪ್ಪ ಅವರನ್ನ ಇಳಿಸಿದಂತೆ ಏನಾದರೂ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಇಳಿಸುವ ದುಸ್ಸಾಹಸಕ್ಕೆ ಕೈ ಹಾಕಿದ್ರೆ ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತ ಬೀಳುತ್ತೆ ಅನ್ನೋದನ್ನ ಚರಿತ್ರೆ ಹೇಳ್ತಿದೆ. ನೋಡಿ, ಜಾತಿ ಗಣತಿ ಸೋರಿಕೆಯಾದ ಮೇಲೆ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ದಲಿತ ಸಮಾಜಗಳು ಜಾಗೃತವಾಗಿವೆ. ನಮ್ಮ ನಂಬರ್ ದೊಡ್ಡದಿದೆ, ನಮಗೂ ರಾಜಕೀಯ ಪ್ರಾತಿನಿಧ್ಯ ಬೇಕು, ನಮ್ಮವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತಹ ಒಂದು ಹಕ್ಕೊತ್ತಾಯವನ್ನ ಮಾಡ್ತಿದ್ದಾರೆ. ಅದರಲ್ಲೂ ಯುವ ಪಡೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ದುಡುಕಿನ ನಿರ್ಧಾರಕ್ಕೆ ಬರೋದಿಲ್ಲ. ಆ ಕಾರಣಕ್ಕೋಸ್ಕರನೇ ಸಿದ್ದರಾಮಯ್ಯ ಅವರ ಈ ಹೇಳಿಕೆ, ನಂದಿ ಬೆಟ್ಟದಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಬಹುದೊಡ್ಡ ಸಂದೇಶ ಹೈಕಮಾಂಡ್ಗೆ. ಇದನ್ನ ಮೀರಿಯೂ ಕೂಡ ಹೈಕಮಾಂಡ್ ಮುಖ್ಯಮಂತ್ರಿಗಳನ್ನ ಬದಲಿಸುವ ಪ್ರಯತ್ನ ಮಾಡುತ್ತಾ, ಒಂದು ವೇಳೆ ಮಾಡಿದ್ರೆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಸಮಾಜಗಳು ಆಲ್ಟರ್ನೇಟಿವ್ ಒಂದನ್ನ ಹುಡ್ಕೊಳ್ಳುತ್ತೆ. ಹೇಗೆ ವೀರೇಂದ್ರ ಹೆಗ್ಗಡೆ ಅವರ ಕೋಪ, ಅವರನ್ನ ಇಳಿಸಿದ್ದಕ್ಕೆ ಲಿಂಗಾಯತ ಸಮಾಜ ಕೋಪಗೊಂಡಿತ್ತು. ಆ ನಂತರದಲ್ಲಿ ಆ ಸಾಲಿಡ್ ಮತವರ್ಗ ಬಿಜೆಪಿ ಹೇಗೋಯ್ತು, ರಾಮಕೃಷ್ಣ ಹೆಗ್ಗಡೆ ಅವರನ್ನ ನಮ್ಮ ನಾಯಕ ಅಂತ ಒಪ್ಕೊಂತು, ಆ ನಂತರದಲ್ಲಿ ಯಡಿಯೂರಪ್ಪ ಅವರನ್ನ ಒಪ್ಕೊಂಡಿದೆ. ಅದೇ ರೀತಿ ಅಹಿಂದ ವರ್ಗದ ಪ್ರಬಲ ಸಮುದಾಯಗಳು ಕಾಂಗ್ರೆಸ್ ವಿರುದ್ಧ ನಿಲ್ಲುವಂತಹ ಸಾಧ್ಯತೆಗಳು ಕೂಡ ಇದೆ. ಇದೇ ಕಾರಣಕ್ಕೋಸ್ಕರನೇ ಸಿದ್ದರಾಮಯ್ಯ ಅವರು ಇಂಥದ್ದೊಂದು ಸಂದೇಶವನ್ನ ನೀಡಿದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಇಳಿಸಿದ್ರೆ ಕಾಂಗ್ರೆಸ್ ಸ್ಥಿತಿ ಏನಾಗಬಹುದು? ಅಥವಾ ಬಂಗಾರಪ್ಪ ಅವರ ರೀತಿಯಲ್ಲಿ, ದೇವರಾಜ್ ಅರಸು ಅವರ ರೀತಿಯಲ್ಲಿ ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತ ಬೀಳುತ್ತಾ? ಕಮೆಂಟ್ ಮಾಡಿ.